Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ಏಳು ಶನಿವಾರಗಳು ಮಾಡುವಂಥ ವೆಂಕಟೇಶ್ವರ ಸ್ವಾಮಿಯ ವ್ರತದ ಸಂಪೂರ್ಣವಾದ ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ಒಂದು ಈ ವ್ರತವನ್ನು ನಾವು ಶ್ರಾವಣ ಮಾಸದಲ್ಲೇ ಪ್ರಾರಂಭ ಮಾಡುವಂಥದ್ದು ತುಂಬಾ ಒಂದು ಒಳ್ಳೆಯದು. ಹೋದ ವರ್ಷದಲ್ಲಿ ನಾನು ನಿಮಗೆ ಅಧಿಕ ಮಾಸದಲ್ಲಿ ತಿಳಿಸ್ಕೊಡ್ತಿದ್ದೆ, ಆದರೆ ಈ ಸಲ ನಮಗೆ ಅಧಿಕ ಮಾಸ ಇಲ್ಲದಿರುವ ಕಾರಣ ಏಳೇ ವಾರಗಳು ನಾವು ಅದನ್ನು ಆಚರಣೆ ಮಾಡಬೇಕಾಗುತ್ತದೆ. ಬನ್ನಿ ಪೂಜಾ ವಿಧಾನ ನೋಡೋಣಂತೆ. ಈ ಒಂದು ಈ ಪೂಜೆಯಲ್ಲಿ ನೀವು ಏನೇನು ಒಂದು ಸಿದ್ಧತೆಗಳನ್ನು ಮಾಡಬೇಕನ್ ಅಂದರೆ ಹೆಚ್ಚಿನದಾಗಿ ಏನು ಇರುವುದಿಲ್ಲ, ಮುಂದೆ ನೋಡ್ತಾ ಹೋಗಿ. ಹಾಗೆ ಪೂಜಾ ಸಮಯ ಅನ್ನೋದಾದರೆ ಪ್ರತಿ ಶನಿವಾರ ಒಂಬತ್ತು ಗಂಟೆಗೆ ನಾವು ನಮ್ಗೆ ನಮಗೆ ರಾಹು ಕಾಲ ಪ್ರಾರಂಭವಾಗ್ತದೆ. ಒಂಬತ್ತು ಗಂಟೆಯ ಒಳ ಒಳಗಡೆ ನೀವು ಪೂಜೆಯನ್ನು ಮುಗಿಸ್ಕೊಂಡ್ರೆ ಆಯಿತು. ಈ ಒಂದು ಈ ಪೂಜೆಗೆ ನೀವು ವಿಶೇಷವಾದ ದೀಪಾರಾಧನೆ ಸಹ ಇರ್ತದೆ. ಅಕ್ಕಿ ಹಿಟ್ಟಿನ ದೀಪಾರಾಧನೆ. ಈ ಒಂದು ಈ ದೀಪಾರಾಧನೆ ಅಷ್ಟು ವಿಶೇಷವಾದದ್ದು. ನೀವು ಒಂದು ದೀಪದ ರೀತಿಯಲ್ಲಿ ನೀವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಜಾಸ್ತಿ ಮಟ್ಟದಲ್ಲಿ ನೀವು ನೀವು ಅಕ್ಕಿ ಹಿಟ್ಟನ್ನು ಒಂದು ನೀವು ಸಿದ್ಧತೆ ಮಾಡ್ಕೊಳ್ಳಿ. ಅದಕ್ಕೆ ಬೆಲ್ಲವನ್ನು ಹಾಕಿ, ಏಲಕ್ಕಿ ಪುಡಿಯನ್ನು ಹಾಕಿ, ನೀರು ಅಥವಾ ಹಾಲನ್ನು ಹಾಕಿ ನೀವು ಒಂದು ಕಲಸ್ಕೊಂಡು ಎರಡು ಉಂಡೆಗಳನ್ನು ನೀವು ಮಾಡಿಕೊಳ್ಳಿ. ಒಂದು ದೊಡ್ಡದು, ಒಂದು ಚಿಕ್ಕದು. ದೊಡ್ಡ ಉಂಡೆ ನೀವು ದೀಪವನ್ನು ಮಾಡಬೇಕಾಗುತ್ತೆ. ಒಂದು ಒಂದು ದೀಪವನ್ನು ನೀವು ತಯಾರು ಮಾಡಿಕೊಂಡ್ರೆ ಸಾಕು. ಇಲ್ಲವಾದರೆ ನೀವು ಏಳು ದೀಪಗಳನ್ನು ಸಹ ನೀವು ಇಡಬಹುದು. ಆದರೆ ನಾನು ನಿಮಗೆ ಒಂದೇ ದೀಪದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ದೀಪಕ್ಕೆ ನಾನು ತುಪ್ಪವನ್ನು ಹಾಕಿ ಹದಿನಾಲ್ಕು ಬತ್ತಿ, ಎರಡು ಬತ್ತಿಯನ್ನು ಮಾಡಿ, ಅಂದರೆ ಏಳು ಬತ್ತಿಗಳನ್ನು ಮಾಡಿ ನಾನು ದೀಪಕ್ಕೆ ಹಾಕಿ ವೆಂಕಟೇಶ್ವರ ಸ್ವಾಮಿಯ ನಾಮವನ್ನು ಹಚ್ಚಿ ಒಂದು ತಾಮ್ರದ ಪ್ಲೇಟ್ ಮೇಲೆ ಎರಡು ಎಲೆದಲ್ಲಿ ಇಟ್ಟು ನಾಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ದೀಪವನ್ನು ಇಟ್ಟಿದ್ದೇನೆ. ಹಾಗೆ ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ದೀಪಾರಾಧನೆ ಮುಂದೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಣ್ಣ ಉಂಡೆಯನ್ನು ನೀವು ಏಳು ಅಕ್ಕಿ ಹಿಟ್ಟಿನ ಒಂದು ಲಡ್ಡು ಅನ್ನಾಗಿ ಮಾಡಿ ಅದನ್ನು ನೀವು ಒಂದು ಸಿದ್ಧತೆ ಮಾಡ್ಕೋಬೇಕಾಗ್ತದೆ. ರೌಂಡ್ ರೌಂಡ್ ಲಡ್ಡುವನ್ನು ಮಾಡಿ ನೀವು ಅದನ್ನು ಮಾತ್ರ ನೀವು ಹುರಿಯಲು ಮಾತ್ರ ಬರೋದಿಲ್ಲ, ಹಸಿಯನ್ನೇ ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತದೆ. ಹಾಗೆ ಪ್ರಸಾದಕ್ಕೆ ಅಂತ ಪಾನಕ ನಾನು ಅಷ್ಟನ್ನೇ ಇಟ್ಟಿದ್ದೇನೆ. ಹಾಗೆ ಹಣ್ಣುಗಳು, ತಾಂಬೂಲ ಅಷ್ಟನ್ನೇ ಇಟ್ಟು ನೀವು ಪೂಜೆ ಮಾಡಬಹುದು. ಮನೆ ಮೇಲೆ ಶಂಕು, ಚಕ್ರ, ಹಾಗೆ ನಾಮ, ಪದ್ಮ, ಶ್ರೀಂ, ಓಂ ರಂಗೋಲಿಯನ್ನು ಹಾಕಿಕೊಂಡು ನಾನು ಸತ್ಯನಾರಾಯಣ ಸ್ವಾಮಿ ಫೋಟೋವನ್ನು ಇಟ್ಟಿದ್ದೇನೆ. ಹಾಗೆ ವೆಂಕಟೇಶ್ವರ ಸ್ವಾಮಿ ಫೋಟೋವನ್ನು ಸಹ ಇಟ್ಟಿದ್ದೇನೆ. ನೀವು ದೊಡ್ಡದಾಗಿ ಒಂದು ವೆಂಕಟೇಶ್ವರ ಸ್ವಾಮಿ ಫೋಟೋ ಇದ್ದರೆ ಅದನ್ನು ಸಹ ಇಟ್ಟು ನೀವು ಪೂಜೆ ಮಾಡಬಹುದು. ಆದರೆ ನಾನು ನಿಮಗೆ ಈ ಸಲ ಸತ್ಯನಾರಾಯಣ ಸ್ವಾಮಿ ಫೋಟೋ ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಕೆಳಭಾಗದಲ್ಲಿ ವೆಂಕಟೇಶ್ವರ ಸ್ವಾಮಿ ಸಹ ಫೋಟೋವನ್ನು ಇಟ್ಟಿದ್ದೇನೆ. ಹೂಗಳಿಂದ ಅಲಂಕಾರವನ್ನು ಮಾಡಿದ್ದೇನೆ. ನೀವು ತುಳಸಿ ಹಾರವನ್ನು ಹಾಕುವುದನ್ನು ಮಾತ್ರ ಮರೆಯಬೇಡಿ. ಒಂದು ಕೆಳಭಾಗದಲ್ಲಿ ಒಂದು ತಾಮ್ರದ ಪ್ಲೇಟ್ ಮೇಲೆ ಐದು ಹಿಡಿ ಅಕ್ಕಿಯನ್ನು ಹಾಕಿಕೊಂಡಿದ್ದೇನೆ. ಎರಡು ವಿಧದಲ್ಲಿ ಇಟ್ಟು ನಾಮವನ್ನು ಬರೆದು ಅಕ್ಷತೆಯನ್ನು ಹಾಕಿ ಲಕ್ಷ್ಮೀ ವೆಂಕಟೇಶ್ವರನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೇನೆ. ಎರಡರಲ್ಲಿ ಗೆಜ್ಜೆ ವಸ್ತ್ರವನ್ನು ಹಾಕಿದ್ದೇನೆ. ಹಾಗೆ ತುಳಸಿ ಹಾರವನ್ನು ಹಾಕಿದ್ದೇನೆ. ಹಾಗೆ ಹೂಗಳಿಂದ ಸಹ ಅಲಂಕಾರ ಮಾಡಿದ್ದೇನೆ. ಇಷ್ಟು ನೀವು ಪೂಜೆ ಮಾಡಬೇಕಾಗುತ್ತದೆ.
ಹಾಗೆ ಅದು ದೀಪವನ್ನು ಸಹ ಹಚ್ಚಿರಿ, ಪ್ರತಿನಿತ್ಯ ಹಚ್ಚುವಂಥದ್ದು. ಹಾಗೆ ಅಷ್ಟೋತ್ತರವನ್ನು ಮಾಡಬೇಕಾಗುತ್ತದೆ. ಉದ್ದಿನ ಕಡ್ಡಿಯನ್ನು ಬೆಳಗ್ಗೆ ನೀವು ನಿಮ್ಮ ನಿಮಗೆ ಒಂದು ಹಣದ ಸಮಸ್ಯೆವಿದ್ದರೆ ನೀವು ಲಕ್ಷ್ಮೀ ದೇವಿಗೆ ಬನ್ನಿ ಪತ್ರೆಯಿಂದ ನೀವು ಅಷ್ಟೋತ್ತರ ಮಾಡಬೇಕಾಗುತ್ತದೆ. ಶಮಿ ಪತ್ರ ಸಿಗ್ತದೆ ಅಲ್ವಾ, ನೀವು ದಸರಾ ಟೈಮ್ನಲ್ಲಿ ಏನು ನೀವು ಬನ್ನಿ ಪೂಜೆ ಮಾಡ್ತೀರಲ್ವಾ, ಅದೇ ಶಮಿ ಪತ್ರವನ್ನು ನೀವು ತೆಗೆದುಕೊಂಡು ಬಂದು ಲಕ್ಷ್ಮೀ ದೇವಿಗೆ ನೀವು ಅಷ್ಟೋತ್ತರ ಮಾಡಿಕೊಳ್ಳುವುದನ್ನು ಮಾತ್ರ ಮರಿಬೇಡಿ. ಏನು ಏನಕ್ಕಪ್ಪ ಅಂತಂದರೆ ಲಕ್ಷ್ಮೀ ದೇವಿಗೆ ಶಮಿ ಪತ್ರೆಯಿಂದ ಅರ್ಚನೆ ಮಾಡುವುದಾದರೆ ನಿಮ್ಮ ಒಂದು ಆರ್ಥಿಕ ಸಮಸ್ಯೆ ಸಹ ಅದು ನಿಮಗೆ ಸುಧಾರಿಸ್ತಾ ಹೋಗ್ತದೆ. ಅಷ್ಟು ಒಂದು ಶಕ್ತಿಶಾಲಿವಾದ ಪತ್ರೆ ಅದು. ಆದ್ದರಿಂದ ಒಂದು ಆ ಪತ್ರವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿ, ತುಂಬ ಒಂದು ಒಂದು ವಿಶೇಷವಾದದ್ದು. ನಾನು ನಿಮಗೆ ಈ ಸಲ ಅಷ್ಟೋತ್ತರದ ವಿಷಯಕ್ಕೆ ಬಂದರೆ ಹೂಗಳಿಂದ ದಳಗಳು ಹಾಗೆ ಹಳದಿ ಅಕ್ಷತೆಯಿಂದ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೆಂಕಟೇಶ್ವರ ಸ್ವಾಮಿ ಅಷ್ಟೋತ್ತರವನ್ನು ಹೇಳ್ಕೊಂಡು ನಾನು ಅಷ್ಟೋತ್ತರವನ್ನು ಮಾಡ್ತಾ ಇದ್ದೇನೆ. ನಂತರದಲ್ಲಿ ಕಾಯನ ಒಡೆದು ನೀವು ನೀವು ಒಂದು ನೀವು ವೆಂಕಟೇಶ್ವರನ ಒಂದು ಮಂಗಲಾಸನ ಒಂದು ಸ್ತೋ ಒಂದು ಸ್ತೋತ್ರವನ್ನು ಸಹ ಓದ್ಕೊಂಡು ವಿಷ್ಣು ಸಹಸ್ರನಾಮ ಸಹ ನೀವು ಓದ್ಕೋಬಹುದು. ಹಾಗೆ ಮಂಗಳಾರತಿಯನ್ನು ಮಾಡಿ ಇಷ್ಟು ನೀವು ಪೂಜೆ ಮಾಡಬೇಕಾಗುತ್ತದೆ. ಸಾಂಬ್ರಾಣಿ ಧೂಪ ಮಾತ್ರ ಹಾಕೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರೆಯಬೇಡಿ, ಅದು ತುಂಬಾ ಒಂದು ಶ್ರೇಷ್ಠವಾದದ್ದು. ಇದನ್ನು ಏಳು ಶನಿವಾರಗಳು ಆಚರಣೆ ಮಾಡಬೇಕಾಗುತ್ತದೆ. ನೀವು ಹಾಗೆ ನೀವು ಯಾವಾಗ ಇದನ್ನು ವಿಸರ್ಜನೆ ಮಾಡಬೇಕಂದ್ರೆ ಶನಿವಾರ ನೀವು ಪೂಜೆ ಮಾಡದೇ ಇರ್ತೀರಿ, ತಿರುಗಿ ದಿವಸ ಅಂದರೆ ಇವತ್ತು ಶನಿವಾರ ಅಂದರೆ ನಾಳೆ ರವಿವಾರ ಆಗಿರುತ್ತದೆ. ರವಿವಾರ ಎಲ್ಲದರಲ್ಲಿ ನೀವು ಒಂದು ವಿಸರ್ಜನೆ ಮಾಡಬೇಕಾಗುತ್ತದೆ. ಯಾರು ತುಳಿಯದೇ ಇರುವಂಥ ಜಾಗಗಳಿಗೆ ಅದು ದೀಪ ನೀವು ಹಸುವಿಗೆ ಕೊಡಬಹುದು. ಹಸು ಸಿಕ್ಕಿಲ್ಲ ಅಂದರೆ ಯಾರು ತುಳಿಯದೇ ಇರುವಂಥ ಜಾಗಗಳಿಗೆ ಹಾಕ್ಬೋದು. ಕೆಲವರು ಪ್ರಸಾದ ರೂಪದಲ್ಲಿ ಸಹ ಸೇವಿಸ್ತಾರೆ, ಅದು ಸಹ ತುಂಬ ಒಂದು ಒಳ್ಳೆಯದು. ಹೂ, ಗೆಜ್ಜೆ, ವಸ್ತ್ರ ಯಾರು ತುಳಿಯದೇ ಇರುವಂಥ ಜಾಗಗಳಿಗೆ ಹಾಕಿಬಿಡಿ. ಮಂತ್ರ ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ವಿಜ್ಞಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಈ ಮಂತ್ರವನ್ನು ಹೇಳ್ಕೋಬೇಕಾಗುತ್ತದೆ ಪೂಜೆ ಮಾಡುವ ಸಮಯದಲ್ಲಿ. ನೋಡಿದ್ರೆ ಫ್ರೆಂಡ್ಸ್, ನಮಗೆ ಏಳು ಶನಿವಾರಗಳು ಮಾಡುವಂಥ ವೆಂಕಟೇಶ್ವರ ಸ್ವಾಮಿ ವ್ರತದ ಒಂದು ಸಂಪೂರ್ಣವಾದ ಪೂಜಾ ವಿಧಾನ, ಅಕ್ಕಿ ದೀಪಾರಾಧನೆ, ಇನ್ನು ಹೆಚ್ಚು ಇನ್ನು ಅನೇಕ ವಿಷಯದ ಬಗ್ಗೆ ಉಪಯುಕ್ತ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಇವು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.